ಅಲ್ಲಲ್ಲ, ಈ ಒಟ್ನಲ್ಲಿ ದುಡ್ಡು ಬೇಕು ನಿನಗೆ ಜೀವನದಲ್ಲಿ.
ಏನ್ ಮಾಡಕ್ಕಾಗ್ತದೆ ಹೇಳ.
ನೋಡೋಣ, ನೀವೇನೇ ಮಾಡು, ಅಲ್ಲಲ್ಲ, ನಿನ್ ಜೀವನದಲ್ಲಿ ಏನೇ ಮಾಡು, ದುಡ್ಡು ಒಂದು
ಬಿಡೋಣ ಸಾಕು, ಬಿಡೋಣ ಸಾಕು. ಕೆಲಸ ಮಾಡೋರಿಗೆ
ಕೆ- ಏನಣ್ಣ, ದುಡ್ಡನ್ನ ಜೀವನದಲ್ಲಿ ನೀನ್ ಈಸಿಯಾಗಂತೂ ಪಡೆಯಕ್ಕಾಗಲ್ಲ.
ಸಾಕು ಸಾಕು
ಅದಕ್ಕೆ ಆದಂತ ಪ್ರಯತ್ನ.
ಇವಾಗ ಅಲ್ಲೇ ಸಹ ಬಂದಿದ್ದು ಏನಕ್ಕೆ? ದುಡ್ಡಿಗೆ ಸಲ ನಾವು ಬಂದಿದ್ದು.
ಆ ಆದ್ರೆ ನೋಡಿ, ಇಲ್ಲಿ ಎಷ್ಟು ಕಷ್ಟ ಪಡ್ತೀಯ. ಏಳ್ನೂರು ರೂಪಾಯಿ, ಆರ್ನೂರ ಐವತ್ತು ರೂಪಾಯಿಗೆ ನೀವ್ ಎಷ್ಟು ಕಷ್ಟ ಪಡ್ತೀರಾ. ಇದನ್ನೆಲ್ಲ ಮಾಡಿ ತೆಗ್ದಿ ತಿರ್ಗಾ ವಾಪಸ್ ಅದನ್ನೇ ಹಾಕಿ ಇಷ್ಟೆಲ್ಲ ಮಾಡಿದ್ರು ಕೆಲವರು.
ಸಾಕು ಬೇಡ, ಸಾಕು. ಇಷ್ಟು ಕೆಲಸ ಮಾಡೋರಿಗೆ ಟೀ ಕೇಳ ತಗೊಂಡು ಎಲ್ಲ ಟೀ ಮಾಡಿ ಇಲ್ಲಿಗೆ ಮೂರ್ ನಾಲ್ಕು ದಿವಸ ಟೀ ಕುಡಿಯಕ್ಕೆ ಮನೆಯಲ್ಲಿ.
ಏನಣ್ಣ, ಏ ಟೀ ಎಲ್ಲ ಇದು ಯಾವ್ದು ಬಿಡೋಣ. ನಾನು ಹೇಳೋದು ಕೆಲವು ಕೆಲವು ಮನೆಗಳವರು ನಾನ್ ನೋಡಿದ್ನಲ್ಲ ಪಾಪ, ನೀವ್ ಇಷ್ಟು ಕೆಲಸ ಮಾಡ್ತೀರಾ, ಒಂದ್ ಲೋಟ ಟೀ ಕೊಡಕ್ ಹಿಂದೆ ಮುಂದೆ ನೋಡ್ತಾರೆ.
ನಾವು ಯಾರು ಕೇಳಲ್ಲ, ಕೊಡೋರು ಮಾತ್ರ ತಗೊಂತೀವಿ ಅಷ್ಟೇ. ನೀವು
ಕೊಡಲ್ಲ.
ಅದೇನಕ್ಕೆ ಹಂಗೆ ಯೋಚನೆ ಮಾಡ್ತಾರೋ ಏನೋ.
ಅವ್ರೇನ್ ಪುಕ್ಕಟ್ ಮಾಡ್ತಾರ?
ಆ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಅವರು, ನನ್ ಮೊನ್ನೆ ನೋಡಿದ್ನಲ್ಲ ಅಣ್ಣ,
ನಾವ್ಯಾಕ್ ಟೀ ಕೊಡ್ಬೇಕು? ಹಾ, ನಾವೇನಕ್ಕ
ಹೌದು.
ಗೌರ್ಮೆಂಟ್ ಅವ್ರು ಕೊಡ್ತಾರೆ ಬಿಡ್ಲಿ ಮಾಡ್ಲಿ ಅಂತಾರೆ.
ಕೊಡ್ಬೇಕ ಟೀ? ಅವ್ರ ಕಾಸು ದುಡ್ದಿದ್ದು ನಮ್ಗ ಕೊಡ್ತಾರ?
ಅಣ್ಣ, ಎಲ್ಲ ನಾವೆಲ್ಲ ಒ-
ಇನ್ನೊಂದಣ್ಣ, ಎಲ್ಲರಿಗೂ ಪೇಮೆಂಟ್ ಜಾಸ್ತಿ ಮಾಡ್ತಾರೆ ಗೌರ್ಮೆಂಟ್.
ಹೌದು.
ಇದು ಇದಕ್ಕೂ ಬಸ್ ಡಿಪೋಗೆ ಇವ್ರಿಗೆ ಎಲ್ಲರಿಗೂ ಮಾಡ್ತಾರೆ ಪ್ರತಿಯೊಬ್ಬರಿಗೆ.
ನಾವ್ ಮೊದಲೇ
ನಮ್ಮ
ಹ್ಮ್
ಹೇಳಲ್ಲ ಸಕ್ಕರೆ ಜಾಸ್ತಿ ಹಾಕಂತ.
ಕೂಲಿಯವ್ರಿಗೆ ಯಾಕೆ ಪೇಮೆಂಟ್ ಇದು ಮಾಡಂಗಿಲ್ಲ ಅಣ್ಣ? ಇದು ವಿಧಾನಸೌಧದಾಗ ಮಾಡ್ತಾರಲ್ಲ, ಈ ವಿಧಾನಸೌಧದಾಗ ಇದಕ್ಕೆ ಇಷ್ಟು ಖರ್ಚು, ಇದಿಷ್ಟು ಇಷ್ಟು ಖರ್ಚು ಅಂತ ಕೇಳ್ತಾರಲ್ಲ ಇವ್ರು ಮುಖ್ಯಮಂತ್ರಿ, ಎಮ್ ಎಲ್ ಯಾರನ್ನಾಗ್ಲಿ.
ಮಾಡ ಅಣ್ಣ ನೋಡಿ, ಈ ಪ್ರಪಂಚದಲ್ಲಿ ಹ
ಇವ್ರು ಕೂಲಿ ಕಾರ್ಮಿಕ ಕೆಲ್ಸಕ್ಕೆ ನಮ್ಗ ಹೌದಲ್ಲ, ಲೇಬರ್ಗೆ ಇಷ್ಟು ಅಡ್ಜಸ್ಟ್ ಆಗಲ್ಲ, ಇವ್ರಿಗೆ ಪೇಮೆಂಟ್ ಜಾಸ್ತಿ ಮಾಡ್ಬೇಕಂತ ಯಾವಾಗ ಮಾತಾಡ್ತಾರಣ್ಣ ವಿಧಾನಸೌಧದಲ್ಲಿ?
ಈ ಪ್ರಪಂಚದಲ್ಲಿ ಯಾರು ಕಷ್ಟ ಪಡ್ತಾನೋ ನೋಡಿ, ನೀವು ಈ ಕೆಲಸ ಮಣ್ ಕೆಲಸ ಮಾಡ್ಕೊಂಡು ಇದ್ರಲ್ಲೇ ಇದ್ಬಿಡ್ತೀರಾ, ನೀವ್ ಯಾವತ್ತೂ ಮೇಲ್ ಬರಕ್ ಆಗದೇ ಇಲ್ಲ.
ಹಾ, ಹೌದೌದು, ಆಗಲ್ಲ ಆಗಲ್ಲ ಆಗೋದಿಲ್ಲ.
ನೋಡ್ರಿ, ಯಾರು ಕೈ ಗಲೀಜ್ ಆಗದಿರೇನೆ ಎಲ್ಲೋ ಕುತ್ಕೊಂಡು ಯಾವ್ದೋ ಒಂದು ಐಡಿಯಾಗಳು ಕೊಟ್ಟು ಮಾ
ನಾವು ಇಷ್ಟು ಫಸ್ಟ್ ಕಷ್ಟಪಟ್ಟು ಕೆಲಸ ಮಾಡ್ತೀವಲ್ಲ, ಕೆಲವು ಜನ ನಮ್ಗೆ ಪೇಮೆಂಟ್ ಕೊಡಲ್ಲ. ಅದು ಅಂತ ಜನ ಇದಾರೆ ಇಲ್ಲಿ ಇದಾರೆ.
ಹ್ಮ್ ಇದಾರೆ ಇದಾರೆ ಇದಾರೆ.
ಸುಮ್ಮನೆ ಕೇಳಕ್ ಹೋದ್ರೆ ಹಂಗ ಹಿಂಗ ಅಂತ ಹೇಳ್ತಾರೆ. ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಇವಾಗ ನಾವು ಇರೋ ಜಾಗದಲ್ಲಿ ನಮ್ಗೆ ಕರೆಂಟ್ ಇಲ್ಲ.
ಹ್ಮ್ ಹ್ಮ್
ಇವಾಗ ನಾನು ಕುಡ್ಲಿಟ ಶೆಡ್ ಅದಕ್ಕೆ ಶೆಡ್ ಹಾಕೊಂಡಿದ್ದೀನಿ, ಅದೇ ನಮ್ಗೆ ಕರೆಂಟ್ ಇಲ್ಲ.
ಹ್ಮ್ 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 ಹ್ಮ್
ಹತ್ತು ವರ್ಷ ಆಯ್ತು ಹಂಗೆ ಜೀವನ ಮಾಡ್ತೀವಿ, ಕರೆಂಟ್ ಇಲ್ಲ ನಮ್ಗೆ.
ಕರೆಂಟೇ ಇಲ್ಲ ಅಲ್ಲಿ.
ಹೆಂಗೋ ಹೆಂಗೋ ಜೀವನ ಮಾಡ್ತೀವಿ. ನನಗೆ ಐದು ಜನ ಮಕ್ಕಳು, ಒಂದು ಇಬ್ರು ತೀರೋಗ್ರೆ, ಇನ್ನು ಮೂರು ಜನ ಇದ್ದಾರೆ ಹೆಣ್ಮಕ್ಳು.
ಹ್ಮ್ ಇಬ್ರು ತೀರೋಗ್ಬಿಟ್ರ? ಏನಾಗಿ?
ಇನ್ನೂ ಹುಷಾರಿದ್ದಿಲ್ಲ ಅಣ್ಣ, ಹುಷಾರಿದ್ದಿಲ್ಲ.
ಓಹೋ.
ಇವಾಗ ಮೂರು ಜನ ಇದ್ದಾರೆ. ಇಲ್ಲೇ ಗೌರ್ಮೆಂಟ್ ಸ್ಕೂಲ್ಗೆ ಹಾಕೊಂಡಿದ್ದೀನಿ, ಇಲ್ಲೇ ಮಾಡ್ತೀವಿ.
ಹ್ಮ್ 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 ಮಕ್ಕಳನ್ನ ಓದ್ಸ್ರಣ, ಯಾವ್ದು ಏನೇ ಆದ್ರೂ ಓದ್ಸಿ, ಆದಷ್ಟು
ಹಾಂ, ಸ್ಕೂಲ್ಗೆ ಹಾಕಿದ್ದೀನಿ, ಗೌರ್ಮೆಂಟ್ ಸ್ಕೂಲ್ಗೆ. ಇಲ್ಲ ಇಲ್ಲ ಹಾಕಿದ್ದೀವಿ ಸ್ಕೂಲ್ ಹಾಕಿದ್ದೀನಿ.
ಏ ನಾವು ತುಂಬಾ ಬಡವ್ರಣ್ಣ, ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾರ,
ಓದ್ಸಿ. ಹಾ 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 ಹಾ
ನಮ್ಗೆ ಅದೇನೇ ಇಷ್ಟ, ಗೌರ್ಮೆಂಟ್ ಸ್ಕೂಲೇನೇ ಇಷ್ಟ ನಮ್ಗೆ
ಹಾ ಕಾಲೇಜಿಗೆ ಹೋಗ್ತಾರ, ಗೌರ್ಮೆಂಟ್ ಕಾಲೇಜ್.
ನಾವು ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಅಣ್ಣ ಓದಿದ್ದು.
ಇಲ್ಲ, ನಾವು ಎಲ್ಲ ಗೌರ್ಮೆಂಟ್ ಅಣ್ಣ.
ಅಣ್ಣ. ಇನ್ನೊಂದು ಇವಾಗ ಗೌರ್ಮೆಂಟ್ ಸ್ಕೂಲ್, ಪ್ರೈವೇಟ್ ಸ್ಕೂಲ್ಗೆ ಲಕ್ಷಾನು ಮೂರ್ ಮೂರು ಲಕ್ಷ ಇದು ಕಟ್ತಾರಲ್ಲ, ಫೀಸ್ ಕಟ್ತಾರಲ್ಲ.
ಹಾ
ಹ್ಮ್
ಮತ್ತೆ ಅದೇ ಅದೇ ಸ್ಕೂಲ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೋದಲ್ಲ, ಆ ಥರ ಮಾಡ್ಬೋದಲ್ಲ ಗೌರ್ಮೆಂಟ್.
ಹ್ಮ್ ನೋಡೋಣ, government school private school different ನಿನ್ಗೆ ಗೊತ್ತಾ? ಇವಾಗ ನೀವು ಪ್ರೈವೇಟ್ ಸ್ಕೂಲ್ ಅವ್ರಿಗೆ, ಪ್ರೈವೇಟ್ ಸ್ಕೂಲು ದಂಧೆ, ಅದು ದುಡ್ಡಿನ ದಂಧೆ.
ಹ್ಮ್, ಹೌದು ಧನ್ಯ ಧನ್ಯ. ಹಾಂ ಹಾಂ, ಓದ್ತಾನೆ ಓದ್ತಾನೆ.
ಆದ್ರೆ ಓದೋನ್ ಎಲ್ಲಿದ್ರು ಓದ್ತಾನೆ. ಡಾಕ್ಟರ್ ಅಬ್ದುಲ್ ಕಲಾಂ ನೋಡ್ರಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು.
ಹೌದು
ಸಿದ್ದರಾಮಯ್ಯ ಅವರೆಲ್ಲಿ ಓದಿ, ಅವರು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು.
ಹೌದು
ಇವತ್ತೇನು ಮುಖ್ಯಮಂತ್ರಿ ಆಗಿಲ್ವಾ?
ಹೌದು ಹೌದು, ಓದಬೇಕು.
ಓದ್ಬೇಕಷ್ಟೇ ಅಣ್ಣ, ಜೀವನದಲ್ಲಿ ಓದ್ಬೇಕು. ಒಂದು ಪಾಯಿಂಟ್ ಹೇಳಿದೆ, ವಿಧಾನಸೌಧದಲ್ಲಿ ಯಾಕೆ ನಮ್ಮ ಕೂಲಿ ಕಾರ್ಮಿಕರಿಗೆ ದುಡ್ಡು ಹೆಚ್ಚಿಗೆ ಮಾಡಲ್ಲ ಅಂತ.
ಹಾಂ ಹಾಂ, ಹೌದು,
ಕಷ್ಟ ಪಡೋನು ಯಾವತ್ತೂ ಅವನು ಅಲ್ಲೇ ಇರ್ತಾನೆ. ನೋಡಿ, ನೀವು ಇವತ್ತು ಇಲ್ಲಿ ಮೋರಿ ಕ್ಲೀನ್ ಮಾಡ್ತಾ ಇದೀರಾ, ಇನ್ನು ಹತ್ತು ವರ್ಷ ಬಿಟ್ಟು ಬಂದ್ರೆ ನೀವು ಇನ್ನೆಲ್ಲೋ ಬೇರೆ ಕಡೆ ಮಾಡ ಏನ್ ಮಾಡ್ತಾ ಇರ್ತೀರಾ, ಇದೇ ಮಾಡ್ತಾ ಇರ್ತೀರಾ, ಮೇಲ್ ಬರಕ್ ಆಗದೇ ಇಲ್ಲ.
ಅಲ್ಲಿ ಇರ್ತಾರೆ. ಹಾಂ, ಏ ಮಾಡೇಬೇಕು ಬಿಡ್ರಿ ಜೀವನ. ಹಾಂ, ಇದೇ ಮಾಡ್ತಾ ಇದ್ದೀವಿ. ಆಗಲ್ಲ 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 ಆಗಲ್ಲ
ಯಾಕೆ ಅಂದ್ರೆ ಇದ್ರಲ್ಲಿ ನೀವು ಕಳತನ ಮಾಡಿ ದುಡ್ಡು ಸಂಪಾದನೆ ಮಾಡಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಮಾಡಬಾರ್ದು. ಯಾಕೆ ಕಳ್ತನ ಯಾಕೆ ಮಾಡ್ಬೇಕು ಹೇಳಿ?
ಆದ್ರೆ ಎಲ್ಲಿ ಗೊತ್ತಾ, ಕಳತನ ಮಾಡೋನ್ ಮೇಲ್ ಬರ್ತಾನೆ ಇವತ್ತಿನ ಕಾಲದಲ್ಲಿ.
ಕಳ್ತನ ಯಾಕೆ ಮಾಡ್ಬೇಕು? ಹೌದು ಹೌದು
ಎಲ್ಲಿ ಕಳ್ತನ ಮಾಡ್ತಾನೆ? ಕಳ್ತನ ಅಂದ್ರೆ ಕದಿಯೋದಲ್ಲ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ.
ಈಗ ನಾನು ಹೇಳ್ದೆ, ಈಗ ಈಗ ಒಂದು ಯಾವ್ದೋ ಒಂದು ಸ್ಲ್ಯಾಬ್ ತಗೊಬರ್ತಾನೆ, ಆ ಸ್ಲ್ಯಾಬ್ ಮೂರು ರೂಪಾಯಿಗೆ ತಂದ್ಬಿಟ್ಟು ಅವನು ಇಲ್ಲಿ ಮೂವತ್ತು ರೂಪಾಯಿಗೆ ಹಾಕ್ತಾನೆ.
ಹೌದು ಹೌದು ಹ್ಞೂ ಹೌದು
ಆ ಕಳ್ತನ. ಅವಾಗ ಅವನೇನ್ ಮಾಡ್ತಾನೆ, ಅವ್ನ ಮೇಲ್ ಬರ್ತಾನೆ. ಇಲ್ಲಿ ನೀನೇನ್ ಮಾಡ್ತೀಯ, ಅಲ್ಲಿರೋ ಮಣ್ಣು ತೆಗ್ದು ಇಲ್ಲಿಗೆ ಹಾಕ್ತೀಯ, ತಿರ್ಗಾ ಅವ್ ಮುಚ್ತೀಯ, ಮನೆಗೆ ಹೋಯ್ತೆ, ಊಟ ಮಾಡ್ತೀಯ, ಮನೆಗೆ ಹೋಗ್ತೀಯ.
ಹೌದು ಹೌದು.
ಇಲ್ಲೆಲ್ಲೂ ನೀನ್ ಕಳ್ತನ ಮಾಡಿರಲ್ಲ, ಆನೆಸ್ಟಾಗಿ ಬದುಕ್ತಾ ಇರ್ತೀಯ. ಪ್ರಾಮಾಣಿಕವಾಗಿ ಬದುಕಂತವ್ರು ಯಾವತ್ತೂ ಮೇಲ್ ಬರಕ್ಕಾಗಲ್ಲ.
ಮೇಲಕ್ಕಾಗಲ್ಲ.
ನಾನು ತಲೆ ಓಡಿಸಿ ಬಾಳೋನು.
ಹತ್ತತ್ತೆಲ್ಲ ಇಲ್ಲೇ ಇಡಬೇಕದು.
ಇಲ್ಲಿ ಕೊಡ್ಬನ್ರಕ್ಕ,
ಬಿಡು, ನೀ ಬಿಡ ನಿಂದು.
ಕೊಡ್ರಿ ಅವ್ರಿಗೆಲ್ಲ.
ಮ್ಯಾಗ ತಕ್ಕಲೆ ನಾನು ಹೇಳ್ತೀನಿ, ಮ್ಯಾಗ ಅದನ್ನ ತೆಗಿ.
ಏನ್ರಿ ದೇವೇಂದ್ರಪ್ಪ ಅವ್ರೆ?
ಏಕೆ ಹಿರಣ್ಯಾಕ್ಷ?
ಹಾಂ, ಹೇಳ್ರಣ್ಣ, ಹೇಳ್ರಿ.
ಆ
ಟೀ ಕೊಡ್ತಾ ಇದ್ರಿ ಎರಡು ಮೂರು ದಿವಸ ಆಯ್ತು ನೀವೇ.
ಈಗ ಏ ಇರ್ಲಿ, ಅಯ್ಯೋ ಅಣ್ಣ, ಇವೆಲ್ಲ ಏನ್ ಗೊತ್ತಾ, ಮಾನವೀಯತೆ ಅಷ್ಟೇ.
ಯಾರು
ಈಗ ನಾವು ನಿಮ್ಮೂರ್ಗೆ ಒಬ್ಬ ಬರ್ತೀವಿ, ಅಲ್ಲಿ ಜೋಳದ ರೊಟ್ಟಿ ಕೊಡ್ತೀರಾ ಹಂಗೆ.
ನಿನ್ನೆ ಮೂರು ಜನ ಕಮ್ಮಿ ಆಗಿತ್ತು, ಮತ್ತೆ ಮಾಡಿಕೊಟ್ರು ಮತ್ತೆ ಆಮೇಲೆ.
ಹಾ, ಇರ್ಲಿ ಇರ್ಲಿ, ಒಳ್ಳೇದು. ಅವೆಲ್ಲ ಏನಿಲ್ಲ ಅಣ್ಣ. ಇದು ಅಣ್ಣ, ನಿಮ್ಗೆ ಇದು ಕೆಲಸ ಇಷ್ಟ ಅನಿಸ್ತದ?
ಮತ್ತೆ ಮಾಡ್ಬೇಕಲ್ಲ ಅಣ್ಣ, ಬಂದೀವಿ ಊರು ಬಿಟ್ಟು ಅಂದರೆ.
ಹಾ ಹಾ
ಹ್ಞೂ, ಆ ಚಿಕ್ಕ ಚಿಕ್ಕ ಮಕ್ಕಳು ತೊಗೊಂಡು ಊರು ಬಿಟ್ಟು ಬಂದೀವಿ, ಮಾಡ್ಬೇಕಲ್ಲ ಅಣ್ಣ.
ಹ್ಮ್ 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 ಹ್ಮ್
ಹ್ಞೂ, ಇಷ್ಟ ಇದ್ರೇನು ಕಷ್ಟ ಇದ್ರೇನು ಮಾಡ್ಬೇಕು ತಾನೆ.
ಮಾಡುವ. ಹೌದು ಹೌದು ಹೌದು. ಇವು ಕೆಲಸ ಇಲ್ದಿರ ಓತ್ಲ ಹೊಡಿತಿರಲ್ಲ ಅಂತ ನನ್ನ ಮಕ್ಳಿಗೆ ಏನ್ ಹೇಳ್ತೀರಾ
ಹಂಗೆ ನಡ್ಯಾವಣ್ಣ, ಒಬ್ಬೊಬ್ರು ಹಂಗಿರ್ತಾರೆ, ಒಬ್ರು ಹಿಂಗಿರ್ತಾರೆ, ಅಷ್ಟೇ ತಾನೆ.
ಅಣ್ಣ? ಇವ್ರನ್ನ ಇವ್ರನ್ನ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರಲ್ಲ, ಕೆಲವು ಜಾಗದಲ್ಲಿ ಟೀನೂ ಕೊಡಲ್ವಲ್ಲ ಅಂತ ಜನಗಳಿಗೆ ಏನ್ ಹೇಳಿದೆ ನೋಡಿ.
ಅವ್ರು ಕೊಟ್ರಣ್ಣ.
ಅವ್ರು ಕೊಟ್ರು. ಹೌದ್, ನೋಡ್ದೆ ನೋಡ್ದೆ. ಆದ್ರೂನು ಕೆಲವ್ರು ಕೊಡಲ್ವಲ್ಲ ಅಂತವ್ರಿಗೆ ಏನ್ ಹೇಳ್ತೀರಲ್ಲ?
ನನ್ನ ಮಕ್ಕಳ, ನೀವು ಮನುಷ್ಯರ? ನಿಮ್ದು ಒಂದು ಜೀವನಾನ?
ಏನ್
ಯಾಕೆಂದ್ರೆ ನೋಡಿ ಎಷ್ಟು ಕಷ್ಟ ಪಡ್ತೀರಾ, ನಮ್ಮ ಮನೆ ಮುಂದೆ ಇಷ್ಟೆಲ್ಲ ಬಂದ್ ಮಾಡ್ತೀರಾ.
ಇದೇ ಎತ್ತಬೇಕು ಇಲ್ಲಿಗೆ.
ಹಾ, ಏನಣ್ಣ, ಅದ್ರ ಕುಡ್ದಿರೋ ಜನಗಳಿಗೆ ಏನ್ ಹೇಳೋದು?
ಹಾ, ಏನ್ ಹೇಳಲ್ಲ, ಹೆಂಗ್ ನೆನೆಸ್ತೀವಿ ಕೊಟ್ಟಾರ ಟೀ ಅಂತ ನೆನೆಸ್ತೀವಿ ಅಷ್ಟೇ.
ಹಾ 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 ಹಾ
ಕೊಡ್ಲಾರ್ದವ್ರು ಏನೋ ಇರ್ಲಿ ಬಿಡು ಅಂತ ಅಂತೀವಿ ಅಷ್ಟೇ.
ಸುಮ್ಮನಾಗ್ಬಿಡ್ತೀವಿ.
ಸುಮ್ಮನೆ ಅವ್ರೇ ನಾವೇನು ಸಾಲ ಕೊಟ್ಟಿಲ್ಲ, ಅವರೇ ನಮ್ಗೇನು ಸಾಲ ಇದು ಮಾಡಿಲ್ಲ.
ಹ್ಮ್ ಹ್ಮ್ ಏನೋ ಮಾನವೀಯತೆ ಅಷ್ಟೇ.
ಪ್ರೀತಿ ಪ್ರೇಮ ಅಷ್ಟೇ.
ಹಾ ಹಾ ಬಂದಿ
ಹನ್ನೆರಡು ವರ್ಷ.
ಈ ಕಡೆ ತಿರುಗಿ.
ಈ ಕಡೆ ಯೂಟ್ಯೂಬ್ ನೋಡು.
ಎಷ್ಟು ಲಕ್ಷ ತೀರ್ಸಿದೀರಾ?
ಹನ್ನೆರಡು ಲಕ್ಷ.
ಅಷ್ಟೇ ಕಷ್ಟಪಟ್ಟಿದ್ದೀರಾ.
ಇದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಯಾರ ಎಲ್ಲಿ ಮಗನೂ ಬೈಯಲ್ಲ, ಯಾರು ಬೈಯಲ್ಲ.
ನನ್ನ ಮಗ ಬಿಡ್ತೀನಿ.
ಇದು ಮೇಸ್ತ್ರಿ ಅವ್ರು ಹೆಣ್ಣಾಳಿಗೆ ಎಷ್ಟು, ಗಂಡಾಳಿಗೆ ಎಷ್ಟು ಅಮೌಂಟ್?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಅದಕ್ಕೆ ಹೇಳ್ಬೇಡ್ರಿ.
ಹೌದಾ? ಕಷ್ಟ, ಅದ್ ಹೇಳಕ್ಕಾಗಲ್ಲ. ಹಾ, ಇದು ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ, ಸಾಯಂಕಾಲ ಎಷ್ಟೊತ್ತಿಗೆ ಹೊರ್ಟೋಗ್ತೀರಾ?
ಬೆಳಗ್ಗೆ ಒಂಬತ್ತುವರೆ ಬರ್ತೀವಿ ಸರ್.
ಹಾ ಹಾ
ಒಂಬತ್ತುವರೆ ಸಾಯಂಕಾಲ ಐದುವರೆ ತನ.
ಹ್ಮ್ ಹ್ಮ್ ಇದನ್ನ ಇವಾಗ ಇಲ್ಲಿ ಮಾಡೋಯ್ತಿರಲ್ಲ, ಮೈ ಕೈ ನೋವಿಗೆಲ್ಲ ಔಷಧಿ?
ಅಂದ್ರೆ ಮಳೆ ಬರುತ್ತಲ್ಲ, ಐದು ಗಂಟೆಗೆ ಹೋಗ್ಬಿಡ್ತೀವಿ. ಇದಕ್ಕ ಏನಿಲ್ಲ, ಯಾರು ಪಾಸ್ ಅವರು ಇದು ಮಾಡ್ತಾರೆ ಅಷ್ಟೇ.
ಹಾ
ಕೆಲವು ಜನ ಕುಡಿಯೋರು ಕುಡಿತಾರೆ ಸಾಯಂಕಾಲ, ಕೆಲವು ಜನ ಕುಡಿಯಲ್ಲ.
ಹಾ ಹಾ ನೈಟ್ ಎಣ್ಣೆ ಹಾಕ್ಲೇಬೇಕಾ?
ಹಾಕ್ತಾರೆ, ಹಾಕ್ಲೇ ಹಾಕಬೇಕು.
ಹಾಕ್ಬೇಕು.
ಎಷ್ಟೇ ಟೈಟು ಆದರೂ ಸ್ಟಡಿ ನಾವು ಇಬ್ಬರು.
ಯಾರೇ ಏನೇ ಅಂದರು ನಾವು ಎಣ್ಣೆ ದೋಸ್ತರು.
ಗುಂಡು.
ಯಾಕಂದ್ರೆ ಮೊರ ಹಿಡಿದು ಮೊಕ್ಕೊಂಡು ಮಣ್ಣು ತೆಗಿಬೇಕಲ್ವಾ, ಹೊರಲ್ ಹೊಲ ಗಲೀಜಿರುತ್ತಲ್ವಾ.
ಹಾ, ಇದು ನೀವು ಇವಾಗ ಈ ಹೆಣ್ಣಾಳುಗಳು ಗಂಡಾಳುಗಳೆಲ್ಲ ನೀವು ಒಂದೇ ಊರವರು?
ಹಾ, ಒಂದೇ ಊರವರು, ಒಂದೇ ಊರಲ್ಲ, ಒಂದೇ ಊರು ಇದ್ದಾರೆ. ಕೆಲವರು ಇದ್ದಾರೆ ಹೊಸಪೇಟೆ ಅವರು ಇದ್ದಾರೆ, ಹಾ ಬಳ್ಳಾರವ್ರು ಇದ್ದಾರೆ.
ಹೌದಾ?
ನನ್ನ ಮಾನಿ ಮಾನಿ ಬಾಗ ಅರೋಲಿ ಅಂತ.
ಹಾ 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 ನೀವು ವರ್ಷಕ್ಕೊಂದ್ಸತಿ ಹೋಯ್ತೀರಾ ಇಲ್ಲ ಹೋಯ್ತಾ ಇರ್ತೀರಾ?
ಇಲ್ಲ, ಏನು ಫಂಕ್ಷನ್ ಇದ್ರೆ ಹೋಗ್ಬೇಕು ಊರಾಗ. ಏನೋ ಊರಾಗ ಫಂಕ್ಷನ್ ಇದ್ರೆ ಒಳ್ಳೇದ್ ಕೆಟ್ಟದ್ ಕೆಲಸಕ್ಕೆ ಹೋಗ್ತೀವಿ.
ಹ್ಮ್ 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 ಹ್ಮ್
ಹಬ್ಬಕ್ಕ, ಮೈ ಊರಾಗ ಮದುವೆ ಏನಿದ್ರೆ ಹೋಗ್ತೀವಿ ಊರಿಗೆ.
ಹ್ಮ್ ಹ್ಮ್ ಒಟ್ನಲ್ಲಿ ಕಷ್ಟಪಟ್ಟು ದುಡಿತೀರಾ?
ಹಾ, ದುಡಿಬೇಕು, ಕಷ್ಟಪಟ್ಟು ದುಡಿಬೇಕು.
ಹಾ ಹಾ
ದುಡಿದ್ರೇನೆ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಎಲ್ಲ ನಾಲ್ಕು ಮೂರುವರೆಗೆ ಎದ್ದು ಬಿಡ್ತೀವಿ ಎಲ್ಲರೂ. ಮೂರು ಎದ್ದು ಬಿಟ್ಟು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಊಟ ತಗೊಂಡು ಬರ್ತೀವಿ ಇಲ್ಲಿ.
ಹಾ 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 ಮಧ್ಯಾಹ್ನ ಊಟ ಎತ್ಕೊಂಡ್ಬಂದ್ಬಿಡ್ತೀರಾ?
ಹಾ, ಬೆಳಗ್ಗೆಗೂ ಊಟ ಇಲ್ಲೇ, ಬೆಳಗ್ಗೆ ಬಂದು ಊಟ ಮಾಡ್ತೀವಿ.
ಹಾ,
ಮತ್ತೆ ಮಧ್ಯಾಹ್ನಕ್ಕೆ ಊಟ ಎರಡು ಟೈಮ್ ಊಟ ಮಾಡ್ಕೊಂಡ್ ಬರ್ತೀವಿ.
ಊಟ ಏನ್ ಎತ್ಕೊಂಬತ್ತೀರಾ?
ರೊಟ್ಟಿ, ಜೋಳದ ರೊಟ್ಟಿ, ಅನ್ನ, ಸಾರು, ಅದು ತರಕಾರಿ ಮಾಡ್ಕೊಂಡ್ ಬರ್ತೀವಿ.
ಹಾ ಹಾ ಒಟ್ನಲ್ಲಿ ಕಷ್ಟಪಟ್ಟು ದುಡಿಬೇಕು, ಓದ್ಲಾ ಅಂತ ಹೊಡಿಯಕ.
ಹಾ ಹಾ, ಕಷ್ಟಪಟ್ಟು ದುಡಿಬೇಕು. ಇಲ್ಲ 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 ಇಲ್ಲ, ಗೊತ್ತಲ್ಲ ಅಂತಿಲ್ಲ.
ಹಾ, ನಿಮ್ ತಂದೆ ತಾಯಿ ಎಲ್ಲ ಊರಲ್ಲಿದಾರಾ?
ಹಾ, ನಮ್ದು ಊರ ಅಲ್ಲೇ ಊರಲ್ಲಿದ್ದಾರೆ, ಊರಲ್ಲಿದ್ದಾರೆ.
ಅವ್ರಿಗೆಲ್ಲ ಊಟ ವ್ಯವಸ್ಥೆ?
ಇಲ್ಲ ಇಲ್ಲ, ನಮ್ಮ ತಂದೆ ತೀರ್ಕೊಂಡವ್ರೆ, ನಮ್ಮ ಅಮ್ಮ ಇದ್ದಾಳೆ. ಹಾ, ನಮ್ಮಮ್ಮ ಇದ್ದಾರೆ ಅಲ್ಲಿ, ನಮ್ಮ ಅಣ್ಣವರು ಎಲ್ಲರೂ ಇದ್ದಾರೆ, ಅವ್ರು ನೋಡ್ಕೊಂತವ್ರೆ.
ಸರಿ ಸರಿ.
ನಮ್ದೇನು ಕೆಲಸ ಇದ್ರೆ ಫೋನ್ ಮಾಡಿದ್ರೆ ನಾವು ಹೋಗ್ತೀವಿ, ಊಟ ತಿರ್ಗಿ ಬರ್ಬೇಕು.
ಈ ಹ್ಮ್ ಒಟ್ನಲ್ಲಿ ಕೆಲ್ಸ ಓತ್ಲಾ ಹೊಡಿಯಲ್ಲ.
ಇಲ್ಲ, ಹೊಡೆಯಲ್ಲ.
ಹಾ,
ಓದ್ಲ ಹೊಡೆದ್ರು ಒಪ್ಪಲ್ಲ ಇಲ್ಲಿ. ಯಾಕಂದ್ರೆ ನಾವು ಕೆಲಸ ಮಾಡೋದು ದುಡ್ಡು ತಗೋಬೇಕು. ದುಡ್ಡು ತಗೊಂತೀವಿ ಅಂದ್ರೆ ಕೆಲಸ ಮಾಡ್ಬೇಕು ನಿಯತ್ತಾಗಿ. ಸುಮ್ ಸುಮ್ ಕಷ್ಟಪಟ್ಟು ತಗೋಬೇಕು, ಸುಮ್ ಸುಮ್ ತಗೋಬಾರ್ದು.
ಕಷ್ಟಪಟ್ಟು.
ಅದು ಚಲೋ ಅಲ್ಲ. ಅದು ಮಾಡ್ತೀವಿ, ಮಾಡ್ಬಿಟ್ಟೆ ತಗೊಂತೀವಿ.
ಹ್ಮ್ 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 ಅಣ್ಣ, ನಿಮ್ದು ಊರಲ್ಲಿ ಜಮೀನ್ ಗಿಮೀನ್ ಇಲ್ವಾ?
ಐತೆ,
ಎಷ್ಟೈತೆ?
ಸಿಗ್ತದ ಒಂದ್ ಎರಡು ಎಕರೆ
ಒಂದು ಎಕರೆ ಎರಡು ಎಕರೆ
ಅಯ್ಯೋ, ಜಮೀನ್ ಮಾಡಲ್ಲ ನೀವು?
ಮಾಡ್ತೇವೆ. ಊರಲ್ಲಿ ಇದ್ದವ್ರು ಮಾಡ್ತಾರ.
ಅವ್ರಿಗೆ ಹಾಕ್ಬಿಡ್ತೀವಿ. ಎಲ್ಲ ಮಾಡಿ ಎಲ್ಲ ಲಾಸ್ ಆಗಿಬಿಟ್ಟ ನಾವು.
ಹೌದಾ?
ಹಾ, ಅದಕ್ಕೆ ಹಿಂಗ ಬಂದ್ವಿ
ಯಾವ ಊರು ನಿಮ್ದು?
ನಮ್ದು ರೈತರು.
ರಾಯಚೂರು.
ಅಲ್ಲಿ ಜಮೀನ್ ಐತೆ? ಎಷ್ಟೈತೆ? ಎರಡೆರಡು ಎಕರೆ. ಅದನ್ನ ಪಾಲ್ಗೆ ಹಾಕ್ಬಿಡ್ತೀರಾ, ಇಲ್ಲಿ ಬಂದ್ಬಿಡ್ತೀರಾ?
ಹಾ, ನಾವೆಲ್ಲ ಮಾಡಿ ಮುಂಡ ಮುಚ್ಚಿಬಿಟ್ಟಿವಿ.
ನೀವು ಮಾಡೋದೇ ಇಲ್ವಾ?
ಅವ್ರ ಒಂದ್ ಸ್ವಲ್ಪ ಮುಂಡ ಮುಚ್ಚಿ.
ಏನು ಏನ್ ಮಾಡಿದ್ರಿ?
ಎಲ್ಲ ಮಳೆ ಬಂದ.
ನೀವೇನಾ ಸರ್ ಕಾಂಟ್ರಾಕ್ಟ್ರು? ಸರ್ ನೀವೇನಾ ಕಾಂಟ್ರಾಕ್ಟ್ರು?
ಹೇಳ್ತಾನೆ. ಏನಪ್ಪ ಮೇಸ್ತ್ರಿ, ಎರಡು ಆಳ್ ಬೇಕಾಗಿತ್ತಲ್ಲ.
ಯಾವ ಮೇಸ್ತ್ರಿ ಬೋಡಿ ಐದ?
ಯಾಕಪ್ಪ ಮೇಸ್ತ್ರಿ ಹಿಂಗೆ?
ಎಲ್ಲ ಮಾಡಿಸ್ತಾ ಇದ್ದೀರಾ? ಹಾ?
ಕನ್ನಡದ ಬ- ಭಾರಿ ನೀಟಾಗಿ ಕನ್ನಡ ಮಾತಾಡ್ತಾರೆ.
ಏ ಚೆನ್ನಾಗಿದ್ದ, ಈ ಹಿಂದಿ ಮಾತಾಡ್ತಾ ಕನ್ನಡ ಮಾತಾಡ್ತಾ.
ಇಲ್ಲ ಇಲ್ಲ, ನೀವು ಕನ್ನಡ ಕಲ್ತಿದ್ದೀರಾ, ಚೆನ್ನಾಗಿ ಮಾತಾಡ್ತೀರಾ ಕನ್ನಡ.
ಹಾ ಹ್ಮ್
ಕನ್ನಡ ಭಾರಿ ಚೆನ್ನಾಗಿ ಮಾತಾಡ್ತೀರಾ.
ಅದು ಹಾಗೆ ಇಟ್ಮೇಲೆ
ಹ್ಮ್
ಇ- ಇದು
ಇದು ಸಿಮೆಂಟ್ ಇರುತ್ತಲ್ಲ, ನಾವು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಕವರ್ ಕವರ್ ಮಾಡ್ಕೊಂಡ್ಬಿಟ್ಟು ಲೆವೆಲ್ ಮಾಡ್ಕೊಂಡ್ಬಿಟ್ಟು.
ಕನ್ನಡ ಕನ್ನಡ ಎಲ್ಲಿ ಕಲ್ತಿದ್ದು ಯಜಮಾನ ನೀವು? ಕನ್ನಡ ಎಲ್ಲಿ ಕಲ್ತ್ರಿ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ?
ಏ ಚೆನ್ನಾಗಿದೆ ಇಲ್ಲ.
ಏ ಇಲ್ಲ ಹೇಳಿ.
ವಿಡಿಯೋ ಬಂದಾಗ
ಏನಣ್ಣ? ಆ, ಇಲ್ಲ ಹಂಗೆ ಹೇಳ್ಬಾರ್ದು, ನೀವು ಕನ್ನಡ ಚೆನ್ನಾಗಿ ಮಾತಾಡ್ತೀರಲ್ಲ, ಎಷ್ಟು ವರ್ಷ ಆಯ್ತು ಕಲ್ತಿ?
ಎಷ್ಟು ವರ್ಷ ಆಯ್ತು? ನಾಲ್ಕು ವರ್ಷ, ಐದು ವರ್ಷ ಅಷ್ಟೇ.
ಚೆನ್ನಾಗಿ ಮಾತಾಡ್ತೀರಾ ಕನ್ನಡ.
ಓ
ಹೌದಾ? ಇಲ್ಲ ಸ್ವಲ್ಪ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ಅರ್ಥ ಆಗುತ್ತಲ್ಲ ನಮಗೆ.
ಹಾಂ,
ಯಾವ ಊರು ನಿಮ್ಮ ಸ್ವಂತ ಊರು?
ಊರು ಉತ್ತರ ಪ್ರದೇಶ, ಯು ಪಿ.
ಉತ್ತರ ಪ್ರದೇಶ. ಇಲ್ಲಿ ರೋಡ್ ಕಾಂಟ್ರಾಕ್ಟ್ ಮಾಡ್ತಾರಲ್ಲ?
ಹಾಂ, ಕಾಂಟ್ರಾಕ್ಟ್ ಇಲ್ಲ, ನೋಡ್ತಾ ಅಷ್ಟೇ.
ಹಾ, ನೀವು ಮೇಸ್ತ್ರಿ?
ಮೇಸ್ತ್ರಿ ಇಲ್ಲ, ಮೇಸ್ತ್ರಿ ಬೇರೆ ಆಯ್ತು.
ಹಾ, ನೀವು ಸೂಪರ್ವೈಸರ್.
ಹಾಂ ಹಾಂ,
ಹ್ಮ್ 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 ಯಾಕೆ ಹಂಗೆ ನೋಡ್ತಾ?
ನಮ್ಮ ಮನೆ ಆಯ್ತಾ, ಸ್ವಲ್ಪ ಡೌನ್ ಐತು, ಸ್ವಲ್ಪ ಹೈಟ್ ಬೇಕು, ಸಾಕು,
ಹಾಂ ಬೇಡ ಅಂತಾರೆ, ಅಷ್ಟೇ ಸಾಕಂತ ಹೇಳ್ತಾರೆ.
ಯಾವ್ದು? ಇಲ್ಲ ಅಣ್ಣ, ಅದು ಒಂದ್ರ ಒಂದು ಹೈಟ್ ಮಾಡ್ಕೊಂಡ್ರು ನಾನು ಕಟ್ ಮಾಡ್ತೀನಿ.
ಹೈಟ್ ಬೇಡ. ಏ ಆ ಗೇಟು ಅಣ್ಣ, ಆ ಗೇಟ್ ಕಟ್ ಮಾಡು,
ಹಾಂ, ಅವನಿಗೆ
ಮಾಡಿಸ್ತೀನಿ ಮಾಡಿಸ್ತೀನಿ ಮಾಡಿಸ್ತೀನಿ.
ಗೇಟ್ ಕಟ್ ಮಾಡು, ಆಮೇಲೆ ಹೈಟ್ ಮಾಡ್ತಾ ಚೆನ್ನಾಗಿದೆ.
ಹಾ ಹಾ ಹಾ.
ಇಲ್ಲ ಆಗ್ತಾ ಕಲ್ಬೆಟ್ ಉಂಟು.
ಮಾತು ಬಿಡಿ,
ಆಗ ಈ ಐಟನ್ನು ಕಮ್ಮಿ ಮಾಡ್ಬಿಡಿ, ನಿಂತ್ಕೊಳ್ಳೋಕೆ ಮಾಡೋಕ್ಕೆ ಜಾಗ ಇರೋಲ್ಲ ಕಾವಲಿ.
ಅದು ಮಾಡಕ್ ಆಗಲ್ಲ, ಅವ್ರ ಮನೆ ಇಷ್ಟ, ಅವ್ರು ಅವ್ರ ಮಾಡಕ್ ಆಗಲ್ಲ.
ಕೊನೆಗೆ ನನ್ನ ಗೆಳೆಯ ಕನಕಪುರದಿಂದ ಕೃಷ್ಣಮೂರ್ತಿ ಅಂತ ಇವನ ಹೆಸರು, ಇಬ್ಬರು ಬಂದು ಬ್ರಾಹ್ಮಣ್ ಕೆಫೆಯಲ್ಲಿ ಒಂದೊಂದು ಕಾಫಿ ಕುಡ್ಕೊಂಡು ಹೀಗೆ ಒಂದು ಸ್ವಲ್ಪ ತರಲೆ ಮಾತಾಡಿಕೊಂಡು ಅವನು ಕೆಲವೊಂದು ಕೆಲಸದ ವಿಚಾರಗಳು ಹೇಳ್ದ. ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಅವನ ಜೊತೆಗೆ ಇವತ್ತಿನ ಕತೆ ಇಲ್ಲಿಗೆ ಮುಗೀತು. ಸಿಗೋಣ, ಧನ್ಯವಾದಗಳು. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you.